ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋವನ್ನು ನಿಮಗೆ ತೋರಿಸ್ತಾ ಇರೋದು ಏನಪ್ಪ ಅಂತಂದರೆ ಅಲ್ಯೂಮಿನಿಯಂ ವುಡ್ ವರ್ಕ್ ಅಂದರೆ ಈ ಕಟ್ಟಿಗೆಯಲ್ಲಿ ಯಾವ ಥರ ಮಾಡಿದರೆ ಅದೇ ಥರ ಇದು ಅಲ್ಯೂಮಿನಿಯಂ ಕಿಟಕಿ, ಡೋರು, ಬಾಗಿಲು ಮತ್ತು ಫರ್ನಿಚರು ಇದು ವಿಡಿಯೋ ತೋರಿಸ್ತಾ ಇರೋದು. ಇದು ನಿಮಗೆ ಬೇಕಾದರೆ ಸ್ಕ್ರೀನ್ ಮೇಲೆ ಮೊಬೈಲ್ ನಂಬರನ್ನು ಹಾಕಿರುತ್ತೇವೆ. ಅವರ ವುಡ್ ವರ್ಕ್ ಕೆಲಸ ಮಾಡುವವರ ಹೆಸರು ಸೋಹಿಲ್ ಅಂತ. ಆ ವುಡ್ ವರ್ಕ್ ಫರ್ನಿಚರ್ ಮತ್ತು ಕಿಟಕಿ, ಡೋರು ಮತ್ತು ಸೂಟ್ಕೇಸ್ ಎಲ್ಲ ಥರನಾದಂಥ ಇಲ್ಲಿ ವುಡ್ ವರ್ಕನ್ನು ಮಾಡಿ ಮಾಡುತ್ತಾರೆ. ಅವರ ನಂಬರನ್ನು ಸ್ಕ್ರೀನ್ ಮೇಲೆ ನಾವು ಹಾಕಿರುತ್ತೇವೆ. ಅದನ್ನು ತಾವು ತೆಗೆದುಕೊಂಡು ನಿಮ್ಮ ವುಡ್ ವರ್ಕ್ ಕೆಲಸ ಇದ್ದರೆ ಮನೆಯಲ್ಲಿ ಆದರೆ ಯಾವುದೇ ಬಿಲ್ಡಿಂಗಲ್ಲಿ ಆಗಲಿ ಎಲ್ಲೇ ಆದರೂ ನಿಮಗೆ ವುಡ್ ವರ್ಕ್ ಕೆಲಸ ಅಲ್ಯೂಮಿನಿಯಂ ಬೇಕಾಗಿದ್ದರೆ ಅವರನ್ನು ಸಂಪರ್ಕಿಸಿ ನೀವು ಮಾತನಾಡಬಹುದು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ. ನಮಸ್ಕಾರ. ವಿಡಿಯೋ ಮಾಡುವ ಉದ್ದೇಶವೇನೆಂದರೆ ವೀಕ್ಷಕರೇ, ಇದು ಒಂದು ಬಿಲ್ಡಿಂಗ್ ಕಟ್ಟಿಸಿರ್ತಾರೆ. ಬಿಲ್ಡಿಂಗ್ ಕಟ್ಟಿದಾಗ ಅವ್ರಿಗೆ ಏನು ಮಾಡಬೇಕಂತ ಗೊತ್ತಾಗಲ್ಲ. ಅದಕ್ಕೆ ಕೆಲವೊಬ್ಬರು ಕಟ್ಟಿಗೆಲಿ ಮಾಡಿಸ್ತಾರೆ, ಕೆಲವರು ಕಬ್ಬಿಣದ ಕಿಟಕಿ ಮಾಡಿಸಿರ್ತಾರೆ. ಈ ಒಂದು ವುಡ್ ವರ್ಕು ಗೊತ್ತಿರಲ್ಲ. ಆದ ಕಾರಣ ನಾವು ಈ ವಿಡಿಯೋವನ್ನು ಅಲ್ಯೂಮಿನಿಯಂ ಯಾವ ಥರ ಇರುತ್ತೆ ಅನ್ನೋದನ್ನು ಅವರಿಗೆ ತೋರಿಸ್ಕೊಳ್ಳಿಕ್ಕೆ ನಾವು ಈ ಒಂದು ವಿಡಿಯೋವನ್ನು ತೋರಿಸ್ತಾ ತೋರಿಸಿ ನಿಮಗೆ ವಿಡಿಯೋವನ್ನು ಮಾಡ್ತಾಯಿದ್ವಿ. ಅದರ ಉಪಯೋಗ ವೀಕ್ಷಕರಿಗೆ ತಲುಪುತ್ತೆ ಅಂತ ನಾನು ನಾನು ಎಲ್ಲರಿಗೂ ಗೋಸ್ಕರ ಈ ವಿಡಿಯೋನ ಮಾಡಿರ್ತೇನೆ. ದಯವಿಟ್ಟು ಅದರ ಉಪಯೋಗವನ್ನು ತಾವೆಲ್ಲರೂ ತಿಳ್ಕೊಳ್ಬೇಕು. ಕೆಲವರಿಗೆ ಗೊತ್ತಿರಲ್ಲ, ಎಲ್ಲ ವರ್ಕ್ ಮಾಡ್ತಿರ್ತಾರೆ, ಅದ್ರ ಬಗ್ಗೆ ಏನಂತ ಗೊತ್ತಿರಲ್ಲ. ಅದಕ್ಕೋಸ್ಕರ ಈ ಒಂದು ವಿಡಿಯೋವನ್ನು ಮಾಡಿರ್ತೀವಿ. ದಯವಿಟ್ಟು ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಬೇಕು.
ಮಾಡಿ.